ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ವೀಕ್ಷಕರೇ, ಸಂಕಷ್ಟ ಚತುರ್ಥಿ ವಶೀಕರಣ ಮಂತ್ರ ವೀಕ್ಷಕರೇ. ವೀಕ್ಷಕರೇ, ಶಂ ಸಂಕಷ್ಟ ಸಂಕಷ್ಟ ಅಂದರೆ ವೀಕ್ಷಕರೇ ಗಣೇಶ ವೀಕ್ಷಕರೇ, ಗಣೇಶ ಇವಾಗ ಹತ್ತಿರ ಬರುವುದು ಯಾವ ಹಬ್ಬ ಅಂದರೆ ಗಣೇಶ ವೀಕ್ಷಕರೇ. ಗಣೇಶ ಚತುರ್ಥಿ ದಿವಸ ಈ ಒಂದು ತಂತ್ರ ಒಂದು ಮಾಡಿದ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆಯಲ್ಲಿ ಬೇಗನೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ವೀಕ್ಷಕರೇ. ಹ್ಞೂ ಯಾವ ಪರಿಹಾರ ಆಗಬೇಕವ, ಯಾವ ಥರ ಮಾಡಬೇಕು, ಈ ರೀತಿ ಯಾವುದಂತ ಹೇಳ್ಕೊಡ್ತೀನಿ ವೀಕ್ಷಕರೇ ಇವಾಗ. ಹ್ಞೂ ವೀಕ್ಷಕರೇ, ಒಂದು ಚಿಕ್ಕ ಗಣೇಶ ಚಿಕ್ಕ ಗಣೇಶ ಮುಂದೆಗಡೆ ಇಟ್ಕೊಂಡ್ಬಿಟ್ಟು ಆ ಗಣೇಶನ ಮುಂದುಗಡೆ ಒಂದು ಮಂತ್ರ ಹೇಳಿದರೆ ಸಾಕು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಪ ಸಮಸ್ಯೆ ಇದ್ದರೂ ತಕ್ಷಣ ಪರಿಹಾರ ಆಗುತ್ತೆ ವೀಕ್ಷಕರೇ. ಅದು ಹೇಗಪ್ಪ ತಕ್ಷಣ ಪರಿಹಾರ ಆಗಬೇಕು, ಹೇಗೆ ಮಾಡಬೇಕು, ಹೇಗೆ ಇಲ್ಲ ಅಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ಒಂದು ಚಿಕ್ಕ ಗಣೇಶ ನಿಮ್ಮ ಕಣ್ಣ ಮುಂದೆ ಇಟ್ಕೊಂಡ್ಬಿಟ್ಟು ಆ ಗಣೇಶನ ಮುಂದೆ ಇಪ್ಪತ್ತೊಂದು ಬಾರಿ ಒಂದು ಮಂತ್ರ ಪಠಣ ಮಾಡಿ ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಶ್ರೀ ಗಂ ಸೌಮ್ಯಾಯೇ ಗಣಪ ಗಣಪತೆ ವರವರದ ಸರ್ವಜನಂ ವಶಮಾನಯಂ. ಈ ಒಂದು ಮಂತ್ರ ವೀಕ್ಷಕರೇ ಇಪ್ಪತ್ತೊಂದು ಬಾರಿ ಪಠನೆ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇವು ಇವು ಈ ಒಂದು ತಂತ್ರ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳಿ ವೀಕ್ಷಕರೇ. ವೀಕ್ಷಕರೇ, ನೀವು ಬೇವಿನ ಗಿಡದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಆ ಆ ಗಿಡದ ಪಕ್ಕದಲ್ಲಿ ಗಣಪತಿ ಒಂದು ಸಣ್ಣ ವಿಗ್ರಹ ಇಟ್ಕೊಂಡು ಇಟ್ಟು ಈ ಒಂದು ಪರಿಹಾರ ಮಾಡಿ ವೀಕ್ಷಕರೇ. ಹೌದಾ, ಇದು ಯಾವಾಗ ಮಾಡ್ಬೇಕಂದ್ರೆ ವೀಕ್ಷಕರೇ, ಶುಕ್ರವಾರ ರಾತ್ರಿ ಮಾಡೋ ವೀಕ್ಷಕರೇ. ಶುಕ್ರವಾರ ರಾತ್ರಿ ಸುಮಾರು ಹನ್ನೆರಡುವರೆ ಹನ್ನೆರಡು ಹನ್ನೆರಡು ಗಂಟೆ ಈ ಒಂದು ತಂತ್ರ ಒಂದು ಮಾಡಿದ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಪ ಯಾವುದೇ ಒಂದು ಸಮಸ್ಯೆ ಇದ್ದರೂ ಬೇಗನೆ ಸಾಲ್ವ್ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಈ ಒಂದು ಸಮಸ್ಯೆ ಈ ಒಂದು ಪರಿಹಾರ ನಿಮಗೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ ವೀಕ್ಷಕರೇ. ಕೆಳಗಡೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ. ಹೌದಾ, ಇವರ mobile number nine double eight six five one nine four five zero. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಲ ಗಂಡ ಹೆಂಡತಿ ಸಮಸ್ಯೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಮತ್ತು ಮ ಉದ್ಯೋಗದಲ್ಲಿ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಕಠಿಣವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ಹೌದಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.